ಊರಿನಲ್ಲಿ ಒಬ್ಬ ಶ್ರೀಮಂತ, ಬಹಳ ದೊಡ್ಡ ಶ್ರೀಮಂತ, ಅರಮನಿ ಅಂತ ಮನಿ ಕಷ್ಟಪಟ್ಟಿದ್ದ. ಇವಂದೇನೋ ಒಂದು ಭಾಗ್ಯ ತೆರೀತು, ಶ್ರೀಮಂತ ಆದಿವ. ಶ್ರೀಮಂತ ಆದಮೇಲೆ ಅರಮನಿ ಅಂತ ಮನಿ ಕಟ್ಟಿದ. ತಂದಿನ ಮೊದಲು ಮನ್ಯಾಗ ಇಟ್ಕೊಂತಿದ್ದ. ಯಾವಾಗ ಮನಿ ದೊಡ್ಡದಾತಲ್ಲ, ದೊಡ್ಡ ದೊಡ್ಡ ಮಂದಿ ಎಲ್ಲ ಬರಾಕತ್ತಾರ ಮನೆಗೆ. ಅವ ಸ್ವಲ್ಪ ತಂದಿ ಯಥಾರ್ಥ ಇದ್ದಂಗಿದ್ದವ, ಎಲ್ಲಿ ಏನು ಮಾತಾಡ್ಬೇಕು ಹೆಂಗಿರ್ಬೇಕು ಗೊತ್ತಿದ್ದಿಲ್ಲ. ಅದಕ್ಕೆ ಅವ ಅಂದ, ಇವನ್ ಮನ್ಯಾಗ ಇಟ್ಕೋಬಾರ್ದಂತ ಮನಿ ಬಿಟ್ಟು ಹೊರಗೆ ಹಾಕಿದ. ಅವನು ಹೊರಗೆ ಹಾಕಿದ. ಅವ ಆ ಗುಡಿ ಈ ಗುಡಿಯ ಮುಖಂತಿದ್ದ ಹೋಗಿ ಹೋಗಿ. ಊರ್ ಮಂದಿ ಅನ್ನಕತ್ರು, ಎಂತವಯ್ಯ ದೊಡ್ಡ ಮನಿ ಕಟ್ಟ್ಯಾನ, ತಂದೆ ನೋಡ್ಕೊಳ್ಳೋ ಯೋಗ್ಯತೆ ಇಲ್ಲ ಅಂತ ಚುಚ್ಚಿ ಮಾತಾಡಕತ್ರು. ಅವ ಅಂದ, ಇವ ಹೊರಗಿದ್ರೆ ನಮ್ಮ ಮರ್ಯಾದೆ ಕಳಿತಾನ ಅಂದವ. ಏನೇ ಇರಲಿ ಮನ್ಯಾಗ ಒಯ್ಬೇಕು ಇವನ್ ಅಂದವ. ಮನೆ ಕರ್ಕೊಂಬಂದ ಕರೆ ಅವ್ನು ಹೆಂಗೆ ಇಟ್ಟಿದ್ದ, ಆಳ್ಮಗ ಇಟ್ಟಂಗೆ ಇಟ್ಟಿದ್ದ ಅವ, ತಂದೆ ರೂಪದಾಗ ಇಟ್ಟಿದ್ದಿಲ್ಲ. ತಾ ನೋಡಿದ್ರೆ ಬೆಳ್ಳಿ ತಾಟಿನೊಳಗೆ ಊಟ ಮಾಡ್ತಿದ್ದ, ತನ್ನ ಹೆಂಡತಿ ಬೆಳ್ಳಿ ತಾಟ್ನ್ಯಾಗ, ತನ್ನ ಮಗ ಬೆಳ್ಳಿ ತಾಟ್ನ್ಯಾಗ. ತಂದೆಗೆ ಸ್ಟೀಲಿನ ತಾಟ್ನು ಕೊಡ್ತಿದ್ದಿಲ್ಲ ಅವ, ಮಣ್ಣಿನ ಪರ್ಯಾಣ ಅಂತಿರಲಿ ನೀವು. ಒಂದಿಷ್ಟು ಮಣ್ಣಿನ ಪರ್ಯಾಣ ತರಿಸಿದ್ದ. ದಿನಾನೋದ್ರಾಗ ಹಾಕೋದು ಊಟ ಕೊಡೋದು, ಹಾಕೋದು ಊಟ ಕೊಡೋದು, ಹಿಂಗೆ ಮಾಡ್ತಿದ್ದ. ಹೀಗಿದ್ದಾಗ ಅವನಿಗೊಬ್ಬ ಮಗ ಇದ್ದ. ಆ ಮಗ ಅದನ್ನು ನೋಡಿದ, ದಿನನಿತ್ಯ ಊಟ ಆ ಮಣ್ಣಿನ ಪರ್ಯಾಯದಾಗ ಹಾಕೋದು, ಅವತ್ತು ತೊಗೊಂಡೋಗಿ ಅದನ್ನು ಒಗೆದು ಬಿಡೋದು. ಅವ ತಂದೆನ ಕೇಳ್ತಾನ, ಅಪ್ಪ ಹಿಂಗ್ಯಾಕೆ ಮಾಡಾಕತ್ತಿ, ಮಣ್ಣಿನ ಪರ್ಯಾಣದಾಗ ಯಾಕೆ ಕೊಡಾಕತ್ತಿ ಅಂತ ಕೇಳಿದ. ಕೇಳಿದಾಗ ಅವ ಅಂತಾನ, ಏ ಅವ್ರಿಗೆ ವಯಸ್ಸಾಗೈತಿ, ನೂರಾರು ರೋಗ ಇರ್ತಾವ, ಅವೆಲ್ಲ ನಮಗೆ ಬರ್ತಾವ, ನಮ್ಮ ತಾಟ್ ಕೊಡಬಾರ್ದು ಅವ್ರಿಗೆ ಅಂತ ಹೇಳಿದವ. ಅದಕ್ಕೆ ಮಣ್ಣಿನ ಪರ್ಯಾಣದಾಗ ಆತಂದ್ರೆ ಏನೂ ಸಮಸ್ಯೆ ಇರಂಗಿಲ್ಲ, ತಿನ್ಬೋದು ಒಗಿಬೋದು ಅಂತಂದವ. ವಯಸ್ಸಾದ ಮೇಲೆ ಹಿಂಗೆ ಇರ್ತದ, ನಿನಗೆ ಗೊತ್ತಾಗಲ್ಲ ಸುಮ್ಮನೆ ಅಂದವ. ಹುಡುಗ ಭಾಳ ಹುಷಾರಿದ್ದವ. ಹೌದಾ ಹಿಂಗ ಅಂತಂದವ. ಅಂದ, ಇವೇನು ಮಣ್ಣಿನ ಪರ್ಯಾಣ ಒಗಿತಿದ್ದಲ್ಲ, ಅಪ್ಪ ಒಗಿಬೇಡ ಅಂತಿದ್ದವ, ತೊಂಬ ಇಲ್ಲ ಅಂತಿದ್ದವ. ದಿನ ತೊಗೊಂತಿದ್ದ, ತೊಗೊಂಡು ಹೋಗಿ ಒಂದು ಕಡೆ ಹಾಕ್ತಿದ್ದ. ಹಾಕಿ ಹಾಕಿ ಒಂದು ರೂಮು ಪೂರ್ತಿ ಮಣ್ಣಿನ ಪರ್ಯಾಣನ ಮಾಡಿದ್ದವ. ಅಪ್ಪ ಹೊಕ್ಕನ ನೋಡ್ತಾನ ಅದನ್ನು ನೋಡಿ, ಇಷ್ಟು ಮಣ್ಣಿನ ಪರ್ಯಾಣ ಯಾಕೆ ಇಟ್ಕೊಂಡು ಅಂತ ಕೇಳಿದ. ಕೇಳಿದಾಗ ಮಗ ಒಂದು ಬಂಗಾರದಂಥ ಮಾತು ಹೇಳಿದ, ಅಪ್ಪ ನೋಡು, ನೀನು ಭಾಳ ಶ್ರೀಮಂತದಿ, ಏನೋ ನಿಮ್ಮ ಅಪ್ಪಗ ನೀನು ಮಣ್ಣಿನ ಪರ್ಯಾಣ ದಿನಾನು ಒಂದೊಂದು ತಂತಂದು ಕೊಡಾಕತ್ತಿ, ಆದ್ರೆ ಮುಂದೆ ಒಂದು ದಿವಸ ಇಂಥ ಶ್ರೀಮಂತಿಗೆ ನನಗಿರ್ಬೇಕಲ್ಲ, ನಿನಗೆ ವಯಸ್ಸಾದ ಮೇಲೆ ನಿನಗೆ ಉಣಬೇಕಂತ ಮಣ್ಣಿನ ಪರ್ಯಾಣ ಈಗ ತಯಾರು ಮಾಡಾಕತ್ತೀನಿ ಅಂದಂತವ. ಈ ಮಾತು ಕೇಳಿ ಅವನ ಅಹಂಕಾರ ನಿರಸನ ಆಗಿತ್ತಂತ. ಅವಾಗ ತಂದೆನ ತನ್ನ ಜೊತೆ ಕುಂದರ್ಸ್ಕೊಂಡು ಊಟ ಮಾಡೋಕೆ ಪ್ರಯತ್ನ ಮಾಡಿದಂತ. ಹೇಳುವಂಥದ್ದಂದ್ರೆ ಎಲ್ಲರಿಗೂ ಒಂದೇ ದಿವಸ ವಯಸ್ಸಾಗತ್ತೆ. ವಯಸ್ಸಾದವ್ರನ್ನ ತಂದೆ ತಾಯಿಯನ್ನ ಕೀಳಾಗಿ ನೋಡೋದನ್ನು ಬಿಡಬೇಕು. ಯಾರ ಆಶೀರ್ವಾದ ಪಡ್ಕೊಂತೀವೋ ಇಲ್ಲೋ ಅವರ ಆಶೀರ್ವಾದ ಪಡ್ಕೊಳ್ಳುವಂಥ ಕೆಲಸ ಮಾಡಬೇಕು. ಬಹಳ ಮಂದಿ ಏನು ಮಾಡ್ತಾರೆ ಅಂತಂದ್ರೆ, ಎಲ್ಲೆಲ್ಲಿ ಹೋಗಿ ಆಯಾ ದೇವರಿಗೆ ಸೀರೆ ಉಡಿಸಿ ಬರ್ತಾರೆ. ಬೇಡ ಅನ್ನಂಗಿಲ್ಲ, ಮಾಡ್ರಿ, ಯಾಕಂದ್ರೆ ಧರ್ಮದ ಕೆಲಸ. ಹೇಳೋದು ಅಂತಂದ್ರೆ ಬಹಳ ಮಂದಿ ಶೃಂಗೇರಿಯ ಶಾರದಾಂಬೆಗೆ, ಹೊರನಾಡಿನ ಅನ್ನಪೂರ್ಣೇಶ್ವರಿಗೆ, ಕೊಲ್ಲಾಪುರದ ಮಹಾಲಕ್ಷ್ಮಿಗೆ ಹೋಗಿ ಸೀರೆಯನ್ನು ಕೊಟ್ಟು ಬರ್ತಾರೆ. ಕೊಡ್ರಿ, ಬೇಡ ಅನ್ನಂಗಿಲ್ಲ. ಅದನ್ನು ಕೊಡುವ ಪೂರ್ವದಲ್ಲಿ ನಿಮ್ಮ ಮನ್ಯಾಗ ತಾಯಿ ಅನ್ನುವಂಥ ದೇವತೆ ಕುಂತಾಳ, ಆಕಿಗೆ ಮೊದಲು ಕೊಟ್ಟು ಬಿಡ್ರಿ, ಎಲ್ಲ ದೇವರು ನಿಮ್ಗೆ ಆಶೀರ್ವಾದ ಮಾಡ್ತಾರ. ಅಕ್ಕಿಗೆ ಕೊಡ್ಲಾರ್ದ ಯಾವ ದೇವ್ರಿಗೆ ಹೋಗಿ ಏನು ಊದ್ಬತ್ತಿ ಹಚ್ಚಿದ್ರು ಏನು ಸಾರ್ಥಕ ಐತಿ? ತಂದೆ ತಾಯಿಯ ಬಳಲಿಸುವ ಮಗ, ಮಾತಾಪಿತರನ್ನು ಬಳಲಿಸುವ ಮಗ ತೀರ್ಥಯಾತ್ರೆಯ ಮಾಡಿದರೇನು ಫಲ ಅಂತಂದು ಪುರಂದರದಾಸರು ಕೇಳ್ತಾರ.
ತಾಯಿ.
ಆಕಿ ತಾಯಿ ಪ್ರೆಗ್ನೆನ್ಸಿ ಇದ್ಲು, ಇಬ್ಬರಿಗೂ ಶುರು ಆತು. ಮೊದಲೊಂದೊಂದು ಹೆಣ್ಣು ಮಗು ಆಗಿತ್ತು, ಗಂಡು ಮಗು ಬೇಕು ಮುಂದಿಂದು ಅಂತ ತಂದೆ, ಇನ್ನೊಂದು ಹೆಣ್ಣು ಬೇಕು ಅಂತ ತಾಯಿ. ಹಿಂಗ ಶುರು ಆತಿದು, ಗಂಡಂದವ ಹೆಣ್ಣಂತಿಕ್ಕಿ. ಅವರಿಬ್ಬರು ಚರ್ಚೆ ಮಾಡಿ, ನಾವಿಬ್ಬರು ಮಾತಾಡೋದು ಬೇಡ, ನಾವಿಬ್ಬರು ಹೇಳೋದು ಬೇಡ, ನಮಗೆ ಹೆಣ್ಣು ಪಾಪ ಐತಲ್ಲ, ಅಕ್ಕಿನ ಕರ್ಸೋಮ, ಅಕ್ಕಿ ಕೇಳೋಮ, ಅಕ್ಕಿಗೆ ತಮ್ಮ ಬೇಕು ಏನು ತಂಗಿ ಬೇಕು ಅಂತ ಕೇಳೋಮ ಅಂತ ಕರೆಸಿದ್ರು. ಕರೆಸಿ ಅಕ್ಕಿ ಕೇಳಿದ್ರಂತ, ಹೇಳವ ನಿನಗೆ ತಮ್ಮ ಬೇಕೋ ಏನೋ ತಂಗಿ ಬೇಕು ಅಂತ ಕೇಳಿದ್ರಂತ. ಅದಕ್ಕೆ ಅಕ್ಕಿ ಹೇಳಿದ್ಲಂತ, ನನಗೆ ತಮ್ಮನೂ ಬೇಡ ತಂಗಿನೂ ಬೇಡ, ನಾಯಿ ಕುನ್ನಿ ಬೇಕು ಅಂದ್ಲಂತ ಅಕ್ಕಿ. ಎಷ್ಟು ಅನಾಹುತ ಇರ್ತಾವ ಹುಡುಗರು. ವೇದಗಳು ಹೇಳಿರುವಂಥ ಒಂದು ಸುಂದರ ಮಾತು ಮಾತೃದೇವೋ ಭವ. ಕೆಲವು ವ್ಯಕ್ತಿಗಳಿಗೆ ದೇವರ ಸ್ಥಾನವನ್ನ ವೇದಗಳು ಕೊಟ್ಟಾವು. ಆದರೆ ಎಲ್ಲಕ್ಕಿಂತ ಮೊಟ್ಟ ಮೊದಲಿಗೆ ಯಾರಿಗೆ ದೇವರ ಸ್ಥಾನವನ್ನು ಕೊಟ್ಟಾವು ಅಂತಂದ್ರೆ ತಾಯಿಗೆ ಕೊಟ್ಟಾವು. ಮಾತೃದೇವೋ ಭವ. ಮನೆಯೇ ಮೊದಲ ಪಾಠಶಾಲೆ, ಜನನಿ ತಾನು ಮೊದಲೇ ಗುರು. ಜನನಿಯಿಂದ ಪಾಠ ಕಲಿತ ಜನರೇ ಧನ್ಯರು. ಈ ಭೂಮಿ ಮೇಲೆ ಸಾವಿರಾರು ಲಕ್ಷಾಂತರ ಕೋಟ್ಯಾಂತರ ಪಾಠಶಾಲೆಗಳಿರಬಹುದು, ಆದರೆ ಎಲ್ಲಕ್ಕಿಂತ ಮೊಟ್ಟ ಮೊದಲನೇ ಪಾಠಶಾಲೆ ಯಾವುದು ಅಂತಂದ್ರೆ ಮನೆ. ಈ ಭೂಮಿ ಮೇಲೆ ಕೋಟ್ಯಾಂತರ ಶಿಕ್ಷಕರಿರಬಹುದು, ಆದರೆ ಎಲ್ಲಕ್ಕಿಂತ ದೊಡ್ಡ ಶಿಕ್ಷಕಿ ಯಾರು ಅಂತಂದ್ರೆ ತಾಯಿ. ಒಬ್ಬ ಶಿಕ್ಷಕ ಅಕ್ಷರಗಳನ್ನು ಕಲಿಸ್ಬೇಕಾಗಿತ್ತು ಅಂದ್ರೆ ಒಂದು ವರ್ಷ ತಗೊಂತಾನ. ಆದ್ರೆ ತಾಯಿ ತನ್ನ ಮಗುವಿಗೆ ಅಮ್ಮ ಅನ್ನು, ಅಪ್ಪ ಅನ್ನು, ಅಕ್ಕ ಅನ್ನು, ಹಿಂಗೆ ಈ ಮಾತುಗಳನ್ನು ಆಡಾಡ್ತಾನೆ ಕಲಿಸಿಬಿಡ್ತಾಳೆ, ಉಣಸ್ಗಂತ ತಿನಸ್ಗಂತ. ಈ ಭೂಮಿ ಮೇಲೆ ಯಾರೆಲ್ಲ ಅದಾರಲ್ಲ ಅವರೆಲ್ಲರಿಗೂ ತಾಯಿ ಆಶೀರ್ವಾದ ಬೇಕು. ತಾಯಿ ಇದ್ದಾಗಲೇ ನಾವು ಈ ಭೂಮಿಗೆ ಬರಾಕ ಸಾಧ್ಯ ಐತಿ. ತಾಯಿ ಋಣವನ್ನು ಯಾರೂ ತೀರ್ಸಕ್ಕೆ ಸಾಧ್ಯ ಇಲ್ಲ.
ಒಬ್ಬರು ಪುರಾಣಿಕರು ಪುರಾಣ ಹೇಳಕತ್ತಿದ್ರಂತ, ತಾಯಿ ಋಣವನ್ನು ಮನುಷ್ಯ ತೀರಿಸ್ಬೇಕು ಅಂತ ಹೇಳಿದ್ರಂತ. ಅದನ್ನು ಒಬ್ಬ ಕೇಳಿಸ್ಕೊಂಡಂತ, ಕೇಳಿಸ್ಕೊಂಡು ಮನೆಗೆ ಹೋದಂತ. ಮನೆಗೆ ಹೋಗಿ, ಅವ್ವ ನಾನೇನು ಋಣ ತೀರಿಸ್ಬೇಕು ಅಂದವ. ಯಾರು ಹೇಳ್ಯಾರ ಅಂದ್ರೆ ಅವರು ತಾಯಿ. ಏ ಪುರಾಣಿಕರು ಹೇಳ್ಯಾರ, ಬ್ಯಾಡ ಬಿಡು ಅಂತ ತಾಯಿ ಹೇಳಿದ್ಲು. ಇಲ್ಲಮ್ಮ, ನಾನೇನು ಋಣ ತೀರಿಸ್ಬೇಕು, ಋಣ ತೀರ್ಸಕ್ಕೆ ಏನ್ರ ಇದ್ರೆ ಹೇಳು ಮಾರ್ಗ ಅಂತಂದ್ಲು. ಅಂತಂದ ಅನ್ನತ್ಲೆ ತಾಯಿ ಅಂದ್ಲು ಬೇಡ ಅಂತಂದ್ಲು. ಇಲ್ಲ, ನೀ ಹೇಳಬೇಕ, ನಾನು ಋಣ ತೀರಿಸ್ತೀನಿ, ತಾಯಿ ಋಣವನ್ನು ತೀರಿಸ್ಬೇಕಂತ ತೀರಿಸ್ತೀನಿ ಅಂತಂದ. ಅನ್ನತ್ಲೆ ತಾಯಿ ಗೊತ್ತಾತು, ಈಕಿ ವಿಚಾರ ಮಾಡಿದ ತಾಯಿ ಇವನ್ ತಲೆಗೆ ಏನೋ ಬೇರೆ ಹೊಕ್ಕಿತ್ತಂತ ವಿಚಾರ ಮಾಡಿ ಅಂದ್ಲು, ಹಿಂಗೆ ನನ್ನೊಂದು ಆಸೆ ಐತಿ, ಅದನ್ನು ಈಡೇರಿಸು, ಋಣ ತೀರಿಸ್ದಂಗ ಅಂತ ಅಂದ್ಲು. ಏನು ಆಸೆ? ಹಿಂಗೆ ಊರ ಹೊರಗೊಂದು ಗುಡ್ಡ ಐತಲ್ಲ, ಗುಡ್ಡದ ಮೇಲೆ ಒಂದು ದೇವ್ರ ಐತಿ, ನಾನು ಆ ದೇವ್ರ ದರ್ಶನ ಮಾಡ್ಕೋಬೇಕು ಅಂತ ಅಂದ್ಲಕ್ಕಿ. ಅದೇನು ದೊಡ್ಡದು ಅಂದವ, ನಡಿ ಈಗ ಹೋಗಮ್ಮ. ಏ ಹಂಗಲ್ಲ ಅಂದ್ಲಕ್ಕಿ. ಹಾಂ, ನನ್ನ ಆಸೆ ಹೆಂಗೈತಿ ಗೊತ್ತನ ಅಂದ್ಲಕ್ಕಿ. ಹೆಂಗ ಅಂತ ಕೇಳಿದವ. ನಾನು ನಡ್ಕಂತ ಹೋಗೋದಲ್ಲ, ನೀ ನನ್ನ ಹೊತ್ಕೊಂಡು ಹೋಗ್ಬೇಕು ಆ ಗುಡ್ಡದ ಮೇಲಿರೋ ದೇವ್ರಿಗೆ ಅಂತ ಹೇಳಿದ್ಲು. ಅವ ಅಂದ, ಇದೊಳೆ ಬಿರಿ ಬಂತಲ್ಲ ಅಂದವ, ಮತ್ತೆ ತೀರಿಸ್ಬೇಕಂದಿಲ್ಲಪ್ಪ ಅದಕ್ಕೆ. ಆಯ್ತು ಅಂತಂದವ, ಇಂಥ ದಿವ್ಸ ಫಿಕ್ಸ್, ಇದೇನು ದೊಡ್ಡದು ಮಾಡ್ತೀನಿ ಅಂದವ. ತಾಯಿನ ಕರ್ಕೊಂಡು ಹೋದ, ಗುಡ್ಡದ ಕೆಳಗೆ ನಿಂತ್ಕೊಂಡ. ಅವ ಮ್ಯಾಲೆ ಹತ್ತಿ ಕುತ್ಕೋ ಅಂತ ಅಂದ. ತಾ ಕೆಳಗೆ ಕುಂತ, ಹೆಗಲ ಮೇಲೆ ಹತ್ತಿಸ್ಕೊಂಡಾನ. ತಾಯಿ ಸ್ವಲ್ಪ ದಮ್ಮ ಇದ್ಲಕ್ಕಿ, ಆಕಿ ಒಂದು 80 kg ಇದ್ಲು ತಾಯಿ. ಕುಂದ್ರತ್ಲೆ ಹೊಯ್ಕಂದಿವ, ಹೊಯ್ಕಂದ, ಶುರು ಮಾಡಿ ನಿನ್ನ ಋಣ ತೀರ್ಸ ಕಾರ್ಯ ಅಂದ್ಲಕ್ಕಿ. ಹೊತ್ಕಂಡ ಹೇಳಿದ್ಲಕ್ಕಿ ಮ್ಯಾಲೆ ಕುತ್ಕೊಂಡು, ಏನು ಹೊಕ್ಕಿಯಲ್ಲ ಒಮ್ಮೆ ಇಳಿಸ್ಬಾರ್ದು ನೋಡ, ಇಳಿಸಿದಿ ವೃತ ಭಂಗ ಆದಂಗ ಅಂದ್ಲಕ್ಕಿ. ಹೊತ್ಕೊಂಡು ಹೊಂಟ 10 ಹೆಜ್ಜೆ ಆತು, 20 ಹೆಜ್ಜೆ ಆತು, 30 ಹೆಜ್ಜೆ ಆತು, ಬಸ್ ಬಸ್ ತೇಕಾಕತ್ತ. ನೀರಡಿಕೆ ಆಗೈತಿ ನನಗ ಅಂತ ಅಂದ. ನಿನಗೆ ನೀರಡಿಕೆ ಆಗತ್ತ ನನಗೆ ಗೊತ್ತೈತಿ ಅಂದ್ಲಕ್ಕಿ. ಅದಕ್ಕೆ ಬಾಟ್ಲಿ ತಂದೀನಿ, ಇಲ್ಲೇ ನೀರು ಹಾಕ್ತೀನಿ, ಮ್ಯಾಲೆ ನಿಂತ್ರ ಹಾಕಾಕತ್ತಾಳ ಬಾಯಾಗ, ಅಂದ್ರೆ ಇಳಿಸ್ಬೇಡ ಅಂತ. ಮತ್ತೊಂದು 20 ಹೆಜ್ಜೆ ಹೋಗಿದ್ದ. ಯವ್ವ ನನಗೆ ಸುಸ್ತಾಗೈತಿ, ಮೈಯಾಗ ಶಕ್ತಿ ಇಲ್ದಂಗೆ ಆಗತೈತಿ ಅಂತಂದ. ತಿನ್ನಕೇನ್ರ ಬೇಕಂತ ಅನ್ಸಾಕತೈತಿ, ನನಗೆ ಗೊತ್ತೈತಿ ಇದು ಅಂದ್ಲಕ್ಕಿ. ಅದಕ್ಕೆ ಬಿಸ್ಕೆಟ್ ತಂದೀನಿ ಅಂದ್ಲಕ್ಕಿ. ಮ್ಯಾಲಿಂದ ಬಿಸ್ಕೆಟ್ ತಿನ್ಸಾಕತ್ಲ. ಹಿಂಗೆ 5 ಹೆಜ್ಜೆ ಹೋದ, ಮತ್ತೆ ಇಳಿಸಿದ. ತಡಿ ಅಮ್ಮ, ಇದೊಂದು ಚಾನ್ಸ್ ಕೊಡು, ಇದೊಂದು ಸತಿ ವೃತಭಂಗ ಆದ್ರೂ ಚಿಂತಿಲ್ಲ ಅಂತ ಇಳಿಸಿದ. ಇಳಿಸಿ ಮತ್ತೆ ಹೆಗಲ ಮೇಲೆ ಕುಂದರ್ಸ್ಕೊಂಡ, ಮತ್ತೆ ಹತ್ತಿದ. ಮತ್ತೆ ಒಂದು 20 ಹೆಜ್ಜೆ ಮತ್ತೆ ಕುಂದರ್ಸಾವ, ಮತ್ತೆ ಇಳ್ಸಾವ, 10 ಸಾವಿರ ಇಳ್ಸಾವ. ಹಿಂಗೆ ಗುಡ್ಡ ಮ್ಯಾಲೆ ಮುಟ್ಟೋದ್ರೊಳಗೆ ಅವ್ನಿಗೆ 7-11 ಆಗಿತ್ತು. ಅವ್ನಿಗೆ ಎಲ್ಲ ದೇವರು ಕಂಡುಬಿಟ್ಟಿದ್ವು ಅಲ್ಲೇ ಹೊತ್ಕೊಂಡು ಹೋಗೋರೊಳಗೆ ಕಂಡಿದ್ವು. ಇನ್ನೇನು ಮ್ಯಾಲೆ ಹೋಗಿ ತುದಿ ಮುಟ್ಟಬೇಕು, ತುದಿ ಮುಟ್ಟುವಾಗ ಇಳಿಸ್ಬೇಕು ಇಲ್ಲ, ಸಾಕಾಗಿ ದಮ್ಮನ ಒಗದ ಬಿಟ್ಟು ಕೆಳಗೆ ದಬ್ಬನ ಬಿದ್ಲಕ್ಕಿ. ಬಿದ್ದು ತಾಯಿ ಅಂತಾಳ, ಯಾಕಪ್ಪ ಅಂತ ಕೇಳಿದ್ಲು. ಅಮ್ಮ, 10-15 ನಿಮಿಷ ಮ್ಯಾಲೆ ಎತ್ಕೊಂಬಂದಿಲ್ಲ, ಭಾಳ ತ್ರಾಸ ಆತು ನನಗೆ, ಅದಕ್ಕೆ ಒಂದು 10 ಸತಿ ಇಳಿಸೀನಿ, ನಿನ್ನ ಋಣ ತೀರಿಸ್ದಂಗೆ ಆತಿಲ್ಲ ಅಂತ ಕೇಳಿದವ. ಕೇಳಿದಾಗ ತಾಯಿ ಬಹಳ ಅದ್ಭುತವಾದಂಥ ಒಂದು ಮಾತು ಹೇಳ್ತಾಳ, ನೋಡು ಮಗನ, ಬರೇ 10-15 ನಿಮಿಷನ್ಯಾಗ ನನ್ನ ಎತ್ಕೊಂಡು ಬರುವಾಗ ಭಾರ ಆದೆ ಅಂತಂದು ಒಂದು 15-20 ಸತಿ ನೀ ಇಳಿಸಿದಿ, 9 ತಿಂಗಳು ನೀ ನನ್ನ ಗರ್ಭದಲ್ಲಿದ್ದಾಗ ನನಗೆ ವಜ್ಜಾಗಿ ಅಂತ ನಾ ಇಳಿಸಿದ್ರೆ ನೀ ಎಲ್ಲಿ ಈ ಭೂಮಿ ಮೇಲೆ ಇರ್ತಿದ್ದೋ ಮುಟ್ಟಾಳ ಅಂತ ಹೇಳಿದ್ಲಂತಕಿ. ತಾಯಿಯ ಗರ್ಭ ಅಂತಂದ್ರೆ ಅದು ಗರ್ಭಗುಡಿಯಲ್ಲಿರುವಂತಹ ದೇವರಿಗೆ ಸಮ, ಅಷ್ಟು ಪವಿತ್ರವಾದಂತಹದ್ದು. ಹೊರಗೆ ಬಂದ ಮೇಲೆ ಮನುಷ್ಯನಿಗೆ ನೂರಾರು ಸಮಸ್ಯೆಗಳು ಕಾಣಬಹುದು, ಆದರೆ ಗರ್ಭದಲ್ಲಿದ್ದಾಗ ಮಳೆಯ ನೀರು ಹತ್ತಲಾರ್ದಂಗ, ಚಳಿ ತಟ್ಟಲಾರ್ದಂಗ, ಬಿಸಿ ಮುಟ್ಟಲಾರ್ದಂಗ ಆ ತಾಯಿ ಎಷ್ಟು ರಕ್ಷಣೆ ಮಾಡ್ತಾಳೆ ಮನುಷ್ಯನನ್ನು. ತಾಯಿಯ ಹೃದಯ ಅಂತಂದ್ರೆ ಅಷ್ಟು ಪವಿತ್ರವಾದಂತಹ ಹೃದಯ. ಎಲ್ಲರೂ ಒಂಥರ ವಿಚಾರ ಮಾಡಿದ್ರೆ ತಾಯಿ ವಿಚಾರಗಳೇ ಬೇರೆ ಇರ್ತಾವೆ. ಮಳಿ ಬರುವಾಗ ಮಗ ಏನಾದ್ರೂ ಹೊರಗೆ ಹೋದ ಅಂತಂದ್ರೆ ತಂದೆ ವಿಚಾರ ಮಾಡ್ತಾನಂತ, ಆದಷ್ಟು ಲಘು ಬರ್ಬೇಕಂತ ಅವ ವಿಚಾರ ಮಾಡ್ತಾನಂತ. ತಂದೆ ವಿಚಾರ ಮಾಡ್ತಾನಂತ ಆದಷ್ಟು ಲಘು ಬರ್ಬೇಕು. ತಮ್ಮ ಅಂತಾನಂತ, ಏನ್ ತಮ್ಮ ಅಂತಾನಂತಂದ್ರ ಮಳಿ ಬರೋದು ಗೊತ್ತಿದ್ದು ಹೊರಗೆ ಹೋಗ್ಯಾನ ನೀವು ತೊಯ್ಸ್ಕೊಂಡ ಬರ್ಬೇಕು ಅಂತ ಅವ ಅಂತಾನಂತ. ತಂಗಿ ಅಂತಾಳಂತ, ಅಲ್ಲೇ ಎಲ್ಲರೂ ಗೆಳೆಯರ ಮನ್ಯಾಗ ಇದ್ದು ಆಮೇಲೆ ಬರ್ಬೇಕು ಅಂತ ತಂಗಿ ಅಂತಾಳಂತ. ಆದ್ರೆ ನನ್ನ ಮಗ ಮನೆಗೆ ಬಂದು ಮುಟ್ಟುವರೆಗೂ ಈ ಮಳಿ ನಿಲ್ಲಿ ಅಂತಂದು ಬಯಸುವಂಥ ಹೃದಯ ಯಾವುದಾದ್ರೂ ಇದು ಅದು ತಾಯಿ ಹೃದಯ ಅಂತ ಹೇಳ್ಬೇಕು. ಆ ಮಳಿಗೆ ಬೇಡ್ಕೊಂತಾಳಂತಕಿ, ಸ್ವಲ್ಪ ನಿಂತ್ಕೊ ನನ್ನ ಮಗ ಮನೆಗೆ ಬರೋ ಮಟ್ಟ. ಅಂದ್ರೆ ಮಗನಿಗಿಂತ ತಾಯಿಗೆ ದೊಡ್ಡದು ಯಾವುದೂ ಇಲ್ಲ. ತಾಯಿಯ ಋಣ ಅಂತಂದ್ರೆ ಅಷ್ಟು ದೊಡ್ಡದು, ಅದು ಅವರ್ಣನೀಯ. ಶಂಕರಾಚಾರ್ಯರು ದೀಕ್ಷೆಯನ್ನು ತಗೊಳ್ಳುವಂಥ ಸಂದರ್ಭ, ಅವರ ತಾಯಿ ಹೆಸರು ಏನು? ಯಾರು ಹೇಳ್ತಾರೆ? ಶಂಕರಾಚಾರ್ಯ ತಾಯಿ ಹೆಸರೇನು? ಯಾರು ಹೇಳ್ತೀರಾ ಹುಡುಗರು? ಹಾಂ, ಇನ್ನೊಂದು ಪ್ರಶ್ನೆ ಕೇಳ. KGF ಸಿನಿಮಾದ ಹೀರೋನ್ ಹೆಸರೇನಪ್ಪ? ಹುಷ್ ಹುಷ್ ಅನ್ನಕತ್ತ ನೋಡಿ ಎಲ್ಲ. ಹಾಂ, ಏನು? ಆರ್ಯಾಂಬ ಅಂತ ಆ ತಾಯಿ ಹೆಸರು. ಕೇರಳದವರು ಅವರು. ಅವರಿಗೆ ದೀಕ್ಷೆಯನ್ನು ತಗೋಬೇಕು ಅಂತ ಆಸೆ. ತಾಯಿ ಒಪ್ತಿದ್ದಿಲ್ಲ, ಬ್ಯಾಡ ಅಂತಿದ್ಲು. ಇರದ ನನಗೆ ನೀವು ಒಬ್ಬದಿ ಶಂಕರ, ಬ್ಯಾಡೋ ಶಂಕರ, ಬ್ಯಾಡೋ ಶಂಕರ. ಅವ ವೈರಾಗ್ಯ ತಾಳ್ತೀನಿ ಅಂದಾಗ ಒಮ್ಮೆ ಭಾಳೇನು ವಯಸ್ಸಾಗಿದ್ದಿಲ್ಲ ಶಂಕರಿಗೆ, ಕೇವಲ 5-6 ವರ್ಷದಾಗ ವೈರಾಗ್ಯ ಬರ್ತಿತ್ತು ಅವ್ರಿಗೆ. ಅಮ್ಮ ನಾ ಹೋಗ್ತೀನಿ, ಅಮ್ಮ ನಾನು ಧರ್ಮ ಪ್ರಚಾರ ಮಾಡ್ತೀನಿ ಅಂದಾಗ ಸನ್ಯಾಸಿ ಹಾಕಿನಿ, ಬೇಡ ಬೇಡ ಅಂತ ಹೇಳ್ತಿದ್ಲು. ಒಂದು ದಿವಸ ಒಂದು ಪ್ರಸಂಗ ನಡೆಯುತ್ತೆ, ಅವಾಗ ಅವ್ರನ್ನ ಸನ್ಯಾಸ ದೀಕ್ಷೆಗೆ ಒಪ್ಕೊಳ್ಳುವಂಥ ಸಂದರ್ಭ ಬರುತ್ತೆ. ಬಂದಾಗ ತಾಯಿ ಅಂತಾಳ ಶಂಕರರಿಗೆ, ಶಂಕರ ಒಂದೇ ಒಂದು ಆಸೆಯಪ್ಪ ನನಗೆ, ನೀ ಸನ್ಯಾಸಿಯಾಗಿ ನಾ ಬೇಡನಲ್ಲ, ಆದ್ರೆ ನಾನು ತೀರ್ಕೊಂಡ ಮೇಲೆ ನನ್ನ ಅಂತ್ಯ ಸಂಸ್ಕಾರವನ್ನು ನೀನ ಬಂದು ಮಾಡ್ಬೇಕಪ್ಪ, ಬೇರೆ ಯಾರು ಮಾಡಿದ್ರೆ ನನ್ನ ಆತ್ಮಕ್ಕೆ ಶಾಂತಿ ಸಿಗಂಗಿಲ್ಲ, ನೀನ ಬಂದು ಮಾಡಬೇಕು ಅಂತ ಮಾತು ತಗೊಂತಾಳ. ತಗೊಂಡು ಕಾಲಾನಂತರದಲ್ಲಿ ಒಂದಿಷ್ಟು ದಿನಗಳಾದ ಮೇಲೆ ತೀರ್ಕೊಂತಾಳ. ಶಂಕರಾಚಾರ್ಯರು ಧರ್ಮ ಪ್ರಚಾರದಲ್ಲಿ ಇದ್ದರು. ಅವರಿಗೆ ಸುದ್ದಿ ಗೊತ್ತಾಗಿ ಬರ್ತಾರವ್ರು. ಬಂದು ತಾಯಿಯ ಅಂತ್ಯಕ್ರಿಯೆಯನ್ನು ಮಾಡಬೇಕಂತ ಊರೊಳಗೆ ಬರ್ಬೇಕಂತಾರ. ಊರ ಮಂದೆಲ್ಲ ವಿರೋಧ ಮಾಡ್ತಾರ. ಸನ್ಯಾಸಿಯಾಗಿ ನೀ ಹೆಂಗ ತಾಯಿಯ ಅಂತ್ಯ ಸಂಸ್ಕಾರವನ್ನು ಮಾಡ್ತಿ, ಇದ್ಯಾವ ಸನ್ಯಾಸ ಧರ್ಮ ಅಂತ ಕೇಳ್ತಾರ ಊರ ಮಂದಿ. ಒಬ್ಬ ಸನ್ಯಾಸಿ ಆದ ಬಳಿಕ ಎಲ್ಲವನ್ನ ತ್ಯಾಗ ಮಾಡಿದ ಬಳಿಕ ಮತ್ತೆ ತಾಯಿ ಬಳಿ ನಿಂದೇನು ಕೆಲಸ ಐತಿ, ನೀ ಅಂತ ಸನ್ಯಾಸಿ ಅವಕಾಶವನ್ನು ಕೊಡಂಗಿಲ್ಲ ಅಂತ ಹೇಳ್ತಾರ ಶಂಕರಾಚಾರ್ಯರಿಗೆ. ಅಂದಾಗ ಶಂಕರಾಚಾರ್ಯರು ಒಂದು ಬೆಂಕಿ ಅಂತ ಮಾತು ಹೇಳ್ತಾರ. ಸಮಯ ಬಂತು ಅಂತಂದ್ರೆ, ಪ್ರಸಂಗ ಬಂತು ಅಂತಂದ್ರೆ, ಅನಿವಾರ್ಯತೆ ಬಂತು ಅಂತಂದ್ರೆ ನನ್ನ ಸನ್ಯಾಸ ದೀಕ್ಷೆಯನ್ನೇ ಬಿಡ್ತೇನೆ ಹೊರತಾಗಿ ತಾಯಿಗೆ ಕೊಟ್ಟ ಮಾತನ್ನ ಬಿಡಂಗಿಲ್ಲ ಅಂತಂದ್ರೆ ಅವರು. ತಾಯಿಗೆ ನಾ ಮಾತು ಕೊಟ್ಟಿನಿ, ನಡೆಸೇ ತೀರ್ತೀನಿ ಅಂತ ಹೇಳಿದರು. ಅಂತಂತ ದೊಡ್ಡ ದೊಡ್ಡ ಮಹಾತ್ಮರು ತಾಯಿಯ ಶಕ್ತಿಗೆ ನತಮಸ್ತಕರಾಗ್ಯಾರ. ಹೇಳುವಂಥದ್ದು ಅಂತಂದ್ರೆ ಹಾಗೆಲ್ಲ ಮಹಾತ್ಮರು ಗೌರವಿಸುವಂಥ ತಂದೆ ತಾಯಿಯ ಪರಿಸ್ಥಿತಿ ಎಲ್ಲಿಗೆ ಬಂದಿತ್ತಂತ ನೋಡಬೇಕು. ಇಬ್ಬರು ತಂದೆ ತಾಯಿ ಕೂಡ್ಕೊಂಡು 12 ಮಂದಿ ಮಕ್ಕಳನ್ನ ಸಾಕ್ತಾರ. ಆದ್ರೆ 12 ಮಂದಿ ಮಕ್ಕಳು ಕೂಡ್ಕೊಂಡು ಇಬ್ಬರು ತಂದೆ ತಾಯಿ ಸಾಕ್ಲಾರ್ದಂಗೆ ಬೆಳಿಗ್ಗೆ ಅವನ ಮನ್ಯಾಗ, ಮಧ್ಯಾಹ್ನ ಇವನ ಮನ್ಯಾಗ, ಸಂಜೆಗೆ ಇವನ ಮನ್ಯಾಗ, ಇಷ್ಟರ ಮಟ್ಟಿಗೆ ಕೀಳು ವಿಚಾರಗಳನ್ನು ಮಾಡುವಂಥ ಸಂದರ್ಭವನ್ನು ನಾವು ನೋಡ್ತೀವಿ. ನೀವು ವೃದ್ಧಾಶ್ರಮಕ್ಕೆ ಹೋಗ್ರಿ, ವೃದ್ಧಾಶ್ರಮಕ್ಕೆ ಹೋಗಿ ಅಲ್ಲಿ ಕೇಳ್ರಿ. ನೀವು ಏನು ಕೇಳಬೇಕು ಅಂತಂದ್ರೆ, ನಿಮ್ಮ ತಂದೆ ತಾಯಿ ಯಾರು, ನಿಮ್ಮ ವೃದ್ಧಾಶ್ರಮಕ್ಕೆ ಹೋಗಿ ನಿಮ್ಮ ಮಕ್ಕಳು ಏನು ಅಂತ ಕೇಳ್ಬೇಕು, ನಿಮ್ಮ ಮಕ್ಕಳು ಏನು ಕೆಲಸ ಮಾಡ್ತಾರೆ ಅಂತ ಕೇಳಬೇಕು. ಕೇಳಿದಾಗ ಹೇಳ್ತಾರಲ್ಲಿ ಅವ್ರು, ನಮ್ಮ ಮಗ ಇಂಜಿನಿಯರ್ ಅದಾನ, ನಮ್ಮ ಮಗ ಡಾಕ್ಟರ್ ಅದಾನ, ನಮ್ಮ ಮಗ ಅಧಿಕಾರಿ ಅದಾನ ಅಂತ ಹೇಳ್ತಾನ. ನೀವು ಲಕ್ಷ ಕೊಟ್ಟು ಕೇಳ್ರಿ, ಯಾವುದಾದ್ರೂ ವೃದ್ಧಾಶ್ರಮಕ್ಕೆ ಹೋಗಿ ನಿಮ್ಮ ಮಗ ಏನದಾನಂತಂದ್ರೆ, ನಮ್ಮ ಮಗ ಇಂಜಿನಿಯರ್ ಅದಾನ, ಡಾಕ್ಟರ್ ಅದಾನ, ಅಧಿಕಾರಿ ಅದಾನ ಅಂತ ಹೇಳ್ಬೋದು. ತಪ್ಪಿಯೂ ಸಹಿತ ನಮ್ಮ ಮಗ ರೈತ ಅದಾನ ಅಂತ ಹೇಳಕ್ ಸಾಧ್ಯ ಇಲ್ಲ. ಯಾಕಂದ್ರೆ ಈ ಭೂಮಿಯ ಮೇಲೆ ಜನ್ಮ ಕೊಟ್ಟಿರುವಂಥ ತಂದೆ ತಾಯಿಯನ್ನ ದೇವರಿಗಿಂತ ಹೆಚ್ಚಿನ ರೂಪದಲ್ಲಿ ನೋಡುವಂಥ ವರ್ಗ ಯಾವ್ದಾದ್ರು ಇದ್ರೆ ಅದು ನಮ್ಮ ರೈತ ವರ್ಗ ಅಂತ ಹೇಳಬೇಕು. ನಾವು ಬಹಳ ಓದಿವಂತೆಂದು ಭಾಳ ಮಂದಿ ಅಹಂಕಾರದ ಮೆರಿತಿರ್ತಾರಲ್ಲ, ರೈತರು ನೋಡಿ ಕಲಿಬೇಕು. ರೈತರೆಂದೂ ಸಹಿತ ಆ ಕೆಲಸವನ್ನು ಮಾಡಂಗಿಲ್ಲ. ಎಲ್ಲ ತಿಳುವಳಿಕೆ ಇದ್ದಂಥವ್ರು, ಎಲ್ಲ ಓದಿದಂಥವ್ರು, ಎಲ್ಲ ತಿಳಿದವ್ರು ಈ ಕೆಲಸವನ್ನು ಮಾಡ್ತಾರೆ. ಯಾರು ಪುಣ್ಯವಂತರು ಈ ಭೂಮಿ ಮೇಲೆ ಅಂತಂದ್ರೆ, ಯಾರ ಹತ್ರ ಸಂಪತ್ತೈತಲ್ಲ ಅವರು ಪುಣ್ಯವಂತರಲ್ಲ, ಯಾರ ಹತ್ರ ಗಾಡಿ ಐತಲ್ಲ ಅವರು ಪುಣ್ಯವಂತರ ಅಲ್ಲ, ಯಾರ ಹತ್ರ ಬಂಗಾರ ಐತಲ್ಲ ಅವ್ರು ಪುಣ್ಯವಂತರಲ್ಲ, ಯಾರ ಹತ್ರ ದೊಡ್ಡ ದೊಡ್ಡ ಮನಿಗಳದಾವಲ್ಲ ಅವ್ರು ಪುಣ್ಯವಂತರಲ್ಲ, ಯಾರ ಹತ್ರ ಊರಿಗೊಂದು ಸೈಟ್ ಅದಾವಲ್ಲ ಅವ್ರು ಪುಣ್ಯವಂತರಲ್ಲ, ಯಾರ ಹತ್ರ ಸೇವಾ ಮಾಡಾಕ ತಂದೆ ತಾಯಿ ಅದಾರಲ್ಲ ಅವರೇ ನಿಜವಾದ ಪುಣ್ಯವಂತರೇ ಹೊರತಾಗಿ ಅವ್ರಿಗಿಂತ ಪುಣ್ಯವಂತರು ಯಾರಿಲ್ಲ. ಸೇವಾ ಮಾಡಿಸ್ಕೊಳ್ಳೋಕೆ ತಂದೆ ತಾಯಿ ಅದಾರಲ್ಲ ಪುಣ್ಯವಂತರು ಅವರ. ಎಷ್ಟೋ ಮಂದಿಗೆ ಈ ಭೂಮಿ ಮೇಲೆ ತಂದೆ ತಾಯಿನೇ ಇಲ್ಲ ಸೇವಾ ಮಾಡಬೇಕು ಅಂತಂದ್ರೆ. ತಂದೆ ತಾಯಿ ಅದಾರಂತ ನಮಗಿಂತ ಪುಣ್ಯವಂತರು ಯಾರೂ ಇಲ್ಲ. ನಮ್ಮ ಗೆಲುವನ್ನು ಸಂಭ್ರಮಿಸಾಕ ತಾಯಿ ಹೃದಯದಷ್ಟು ವಿಶಾಲ ಹೃದಯ ಯಾವುದಾಗಕ್ಕೆ ಸಾಧ್ಯ ಇಲ್ಲ. ಮಗ ಗೆದ್ದ ಅಂತಂದ್ರೆ ತಾಯಿ ಆನಂದ ಪಟ್ಟಷ್ಟು ಯಾರೂ ಆನಂದ ಪಡಕ್ಕೆ ಸಾಧ್ಯ ಇಲ್ಲ.
ಹೀಗ ಒಂದು ಊರು, ಆ